ಸರ್ ನಮಸ್ತೆ. ಇವತ್ತು ಮುಖ್ಯವಾದ ಉದ್ದೇಶ ಏನು ಅಂತಂದರೆ, ಇಲ್ಲಿ ರೈತರು ಸೇರಿರೋ ಉದ್ದೇಶ ಏನು ಅಂತಂದರೆ, ಮಾರ್ಚ್ ಒಂದನೇ ತಾರೀಕು ಬೇಬಿ ಜಾತ್ರೆಯಲ್ಲಿ ಎಲ್ಲ ರೈತರು ಸೇರಬೇಕು ಅಂತ ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಒಂದು ಡೇಟ್ ನಿಗದಿ ಮಾಡಿದ್ದೀವಿ, ಒಂದು ಟೈಮಿಂಗ್ಸ್ ಕೂಡ ನಿಗದಿ ಮಾಡಿದ್ದೀವಿ. ಮಾರ್ಚ್ ಒಂದನೇ ತಾರೀಕು ಶನಿವಾರ ಮೂರು ಗಂಟೆಗೆ ಒಂದು ಸಣ್ಣ ಕರು ಕಟ್ಟೋ ಒಬ್ಬ ರೈತನಿಂದ ಹಿಡಿದು ಒಬ್ಬ ದೊಡ್ಡೆತ್ತು ಕಟ್ಟುವಂಥ ರೈತರವರೆಗೂ ದಯಮಾಡಿ ಎಲ್ಲ ಒಟ್ಟಿಗೆ ಸೇರಬೇಕು, ಒಂದು ಚರ್ಚೆ ಮಾಡಬೇಕು, ಒಂದು ಹೆಲ್ತಿ ಟಾಕ್ ಇದು. ಎಲ್ಲ ಒಂದೇ ಕಡೆ ಕೂತು, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಗೊಂದಲಗಳು ನಡೀತಾ ಇದೆ. ಸೊ ಇದು ಬೇರೆಯವ್ರಿಗೆ ಇದು ಆಡ್ಕೊಳ್ಳೋ ಥರ ಆಗಬಾರ್ದು. ಇದನ್ನು ಯಾವತ್ತೂ ನಾವು ಅದನ್ನು ಮಾಡಬೇಕಿತ್ತು, ಅವತ್ತಿನ ಅವತ್ತಿನ ದಿನಕ್ಕೆ ಅದು ಬೇರೆ ಥರ ಒಂದು ಅದಕ್ಕೆ ಬಿಂಬಿಸಿದ್ರು. ಸೊ ಹಂಗಾಗಿ ಎಲ್ಲ ಒಟ್ಟಿಗೆ ಸೇರಿ ನಾವು ಒಂದು ವೇದಿಕೆ ಥರ ಮಾಡಿಕೊಂಡು ಕೂತು ಎಲ್ಲ ಒಂದು ಒಳ್ಳೆ ಡಿಸಿಷನ್ಗೆ ಬರಬೇಕು. ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ಸಂಘ ಮಾಡಬೇಕಾ ಮಾಡಬಾರ್ದಾ ಅಂತ ಅನ್ನೋದು ಕೂಡ ಒಂದು ಚರ್ಚೆನ ಅಲ್ಲಿ ಇಟ್ಟಿದ್ದೀವಿ. ಎಲ್ಲ ದೊಡ್ಡವ್ರ ಸಮ್ಮುಖದಲ್ಲಿ ಅದನ್ನು ಮಾತಾಡಬೇಕು ಅಂತ ಅನ್ನೋ ಉದ್ದೇಶದಿಂದ ಇದನ್ನು ನಾವು ಅನೌನ್ಸ್ ಮಾಡ್ತಾಯಿದ್ದೀವಿ. ಅಲ್ಲಿ ಚರ್ಚೆ ಇರುತ್ತೆ, ಅಥವಾ ಮಾಡಬೇಕಾ ಬೇಡವಾ ಅಂತನ್ನುವಂಥದ್ದು ಅಲ್ಲಿ ಡಿಸೈಡ್ ಆಗುತ್ತೆ. ಮಾಡಬೇಕು ಅಂತಂತಂದರೆ ಅದು ಯಾರು ಮಾಡಬೇಕು ಏನು ಅಂತ ಅನ್ನೋದು ಅದು ಚರ್ಚೆ ಆಗುತ್ತೆ. ಮಾಡೋದು ಬೇಡ ಅಂತಂತಂದರೆ ಮುಂದದ್ದು ಹೇಗೆ ಅಂತ ಅನ್ನೋದನ್ನು ಕೂಡ ನಾವು ತಿಳ್ಕೊಬೇಕಾಗತ್ತೆ. ನಮಗೆ ಸಂಘ ಅಂತಂತಂದರೆ ಏನಕ್ಕೆ ಬೇಕು ಅಂತ ಅನ್ನೋ ಒಂದು ಪ್ರಶ್ನೆ ಕೆಲವೊಬ್ಬರಿಗೆ ಬರ್ಬೋದು. ಈಗ ನಾವು ಜಾತ್ರೆಗೆ ಬರ್ ಬಂದಂಥ ಸಂದರ್ಭದಲ್ಲಿ ಒಂದು ಎತ್ತಿಗೆ ಇಲ್ಲಿ ಕಾಲೇಟಾಗೋಯ್ತು. ಸೊ ಅವರು ಬಡ ರೈತ ಪಾಪ, ಅವರು ಒಂದು ಲಕ್ಷಕ್ಕೆ ತಗೊಂಬಂದಿದ್ರು ಎತ್ತು, ಕಾಲು ನೋವಾಗೋಯ್ತು. ಅವ್ರಿಗೇನಾದರೂ ಒಂದು ಅನುದಾನ ಕೊಡೋದಕ್ಕೆ ಯಾವುದೋ ಒಂದು ಸಂಘ ಇತ್ತು ಅಂತಂದರೆ ಅದು ಅಟ್ಲೀಸ್ಟ್ ಅವ್ರಿಗೆ ಒಂದು ಹತ್ತು ಸಾವಿರ ಕೊಡ್ಬೋದಾಗಿತ್ತು. ಸೊ ಹಂಗಾಗಿ ಒಂದು ಸಂಘ ಮಾಡಬಹುದಾ ಬೇಡವಾ, ಅಥವಾ ಸಂಘ ಬೇಡ ಟ್ರಸ್ಟ್ ಮಾಡಬೇಕಾ ಅಂತಂತ ಅನ್ನೋದು ಒಂದು ಈ ಥರ ಕ್ವಶನ್ಸ್ ಬರುತ್ತೆ. ಇಲ್ಲಿ ತಿಳಿದೋರಿದ್ದಾರೆ, ಹಿರೀಕರಿದ್ದಾರೆ. ಸೊ ಹಂಗಾಗಿ ಎಲ್ಲ ಹಿರೀಕರು ಬಂದರೆ ಅವ್ರವ್ರ ಅಭಿಪ್ರಾಯನ ತಿಳಿಸ್ಲಿ, ಸರಿ ಅಂತ ಅನ್ಸಿದ್ರೆ ಒಂದು ಮುಂದುವರಿಯೋಣ. ಸೊ ಹಂಗಾಗಿ ದಯಮಾಡಿ ಮಾರ್ಚ್ ಒಂದನೇ ತಾರೀಕು ಶನಿವಾರ ಮೂರು ಗಂಟೆಗೆ ಬೇಬಿ ಬೆಟ್ಟದ ಜಾತ್ರೆಗೆ ಎಲ್ಲ ರೈತರು ಬರಬೇಕು ಅಂತ ಈ ಮೂಲಕ ನಿಮಗೆ ಕೇಳ್ಕೊಳ್ತೇನೆ.
ಆ, ಇದು ಉದ್ದೇಶ ಬೇರೆ ಏನೋ ಸಂಘ ಕಟ್ಟಬೇಕು, ಇದೇನೋ ಅಧ್ಯಕ್ಷ ಮಾಡ್ಕೋಬೇಕು, ಅಧ್ಯಕ್ಷ ಆಗ್ಬೇಕು, ಅದೆಲ್ಲ ಯಾವ ಉದ್ದೇಶ ಏನಿಲ್ಲ. ಈ ಮೇನ್ ಕಾರಣ ರೈತರಿಗೋಸ್ಕರನೇ ಮಾಡ್ತಾ ಇರೋದು ಇದು. ರೈತರು ಏನು ಅಂದ್ರೆ ಇವತ್ತು ಇವತ್ತೊಂದು ಪುಡಿ ದನ ಅಂತ ಹೊರಗಡೆ ನಾವು ಏನು ಇವತ್ತೇನ್ ಕರಿತೀವಿ ಅದೇನ್ ಕಂಡಮಲ್ಲ. ಇವಾಗ ಏನು ಅಂದ್ರೆ ಜಾತ್ರೆ ಹತ್ರ ಬಂದಾಗ ಒಂದ್ ಎರಡು ತಿಂಗಳು ಮೂರು ತಿಂಗಳ ಹಿಂದೆ ಚೆನ್ನಾಗಿ ಮೇ ಕೊಟ್ಕೊಂಡು ತಿಂಡಿ ಕೊಟ್ಕೊಂಡು ಎಲ್ಲ ಎಲ್ಲ ಕಂಡ ಬರ್ಸ್ಕೊಳಕ್ಕೆ ಚೆನ್ನಾಗಿ ಸಾಕೋದು. ಇವಾಗ ಏನಾಗುತ್ತೆ, ಇಲ್ಲಿ ಬಂದು ನಾವು ದನ ಕಟ್ತೀವಿ, ಒಂದ್ ಕೊರೆ ಕುಡಿತದೋ ಇಲ್ಲ ಬಿಸಿಲು ಕಾಯ್ತದೋ ಏನೋ ಆಗುತ್ತೆ, ಏನೋ ಹತಾಚುರಿ ಏನಾರ ದನಗಳು ಏನಾರ ಆದಾಗ ಅವ್ರಿಗೆ ಒಂದು ಇನ್ಶೂರೆನ್ಸ್ ಅನ್ನೋದು ಅವರು ಅವ್ರ ಡಾಕ್ಟರ್ ಮುಖಾಂತರ ಮಾಡ್ಕೊಂಡಿರ್ತಾರೆ. ಇವತ್ತು ದನ ತಗೊಳ್ಳೋದು ಮಾರೋದು, ಇವತ್ತು ಮೇನ್ ಯಾರು ಇವತ್ತು ಏನ್ ದನಗಳು ವ್ಯಾಪಾರ ಮಾಡ್ತಾರೆ ಅವ್ರಿಗೆಲ್ಲ ತುಂಬಾ ಹೊಡ್ತಾ ಬಿದ್ದಂಗೆ ಆಗುತ್ತೆ. ಈ ವಿಷಯ ತಲೆಯಲ್ಲಿ ಇಟ್ಕೊಂಡು ಆ ಒಬ್ಬ ಸಣ್ಣ ರೈತ ಇವತ್ತು ಅವನಿಗೇನೋ ಒಂದ್ ಸ್ವಲ್ಪ ಅನುಕೂಲ ಆಗ್ಬಹುದಾ ಅನ್ನೋದೊಂದು ಯೋಚನೆ ಮಾಡೋಕ್ಕೋಸ್ಕರನೇ ಈ ಉದ್ದೇಶ. ಬೇರೆ ಇನ್ಯಾವುದೇ ಕಾರಣಕ್ಕೂ ಏನೋ ಇದರಿಂದ ದುಡ್ಡು ಕಲೆಕ್ಟ್ ಮಾಡ್ಕೋಬೇಕು, ದುಡ್ಡು ಮಾಡ್ಕೊಂಡು ಏನೋ ಏನೋ ಸಂಘ ಮಾಡ್ಕೊಂಡು ಅದು ಇದು ಖಜಾನ್ಸಿ ಬಜಾನ್ಸಿ ಅವೆಲ್ಲ ಏನೂ ಇಲ್ಲ, ಯಾವ ಅದ್ರ ಬಗ್ಗೆ ಇನ್ನೂ ಯೋಚನೆನೂ ಮಾಡಿಲ್ಲ. ಸೊ ಒಂದನೇ ತಾರೀಕು ನಾವು ಏನು ತೀರ್ಮಾನ ತಗೊಳ್ತಾ ಇದೀವಿ ಅಂದ್ರೆ ಮೇಯ್ನ್ ಆಗಿ ಇವತ್ತು ಹಿರಿಕರ ಸಮ್ಮುಖದಲ್ಲಿ ಇವತ್ತು ದಶಮ್ ಪುಟಾಣಿ ಅವ್ರ ಹತ್ರನೂ ಮಾತಾಡ್ಬೇಕು ಇದ್ರ ಬಗ್ಗೆ. ಬರೀ ಏನಾಗ್ತಾ ಇದೆ ಸೋಷಿಯಲ್ ಮೀಡಿಯಾದ ಇದು ದನ ಸಾಕೋರು ಅಲ್ಲಿಂದ ಇನ್ನೊಬ್ಬ ಹೇಳ್ತಾನೆ, ಇಲ್ಲೊಬ್ಬ ಇನ್ನೊಬ್ಬ ಹೇಳ್ತಾನೆ, ಬರೀ ಇದ್ರ ಬಗ್ಗೆ ಮಾತಾಡ್ತಾರೆ. ಅದ್ರ ಬಗ್ಗೆ ಎಲ್ಲ ತುಂಬಾ ಒಂಥರ ಚರ್ಚೆ ಗಾಸವಾಗ್ತಾ ಇದೆ. ಏನೋ ಒಂದು ಒಳ್ಳೆ ಇವತ್ತು ಇವತ್ತೇನೋ ಒಂದು ಬಸಪ್ಪ ದಯದಿಂದ ದನ ಸಾಕೋರ್ಗು ಒಂದು ಬೆಲೆ ಬಂದಿದೆ ಅಂದ್ರೆ ಅದೇನೋ ಒಂದು ಖುಷಿ ನಮ್ಗೂನು ಹೇಳ್ಕೊಳಕ್ಕೆ. ಆ ನಿಟ್ಟಿನಲ್ಲಿ ಒಂದು ಒಳ್ಳೇದ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದಾನೇ ಈ ಕಾರ್ಯ ಕೈಗೆತ್ಕೊಂಡಿರೋದು. ಇದು ಒಳ್ಳೆ ರೀತಿ ನಡ್ಕೊಂಡು ಹೋಗಕ್ಕೆ ಒಂದು ಅನುಗುಣ ಅನುಗುಣ ಮಾಡ್ಕೋಬೇಕು, ಅಣು ಮಾಡ್ಕೊಡ್ಬೇಕು ಮೇಯ್ನಾಗೆ, ಅದೊಂದೇ ಪರ್ಪಸ್ಸು. ಸೊ ದಯವಿಟ್ಟು ಮಾರ್ಚ್ ಒಂದನೇ ತಾರೀಕು ಮೂರು ಗಂಟೆಗೆ ಸಾಕಷ್ಟು ಎಷ್ಟಾಗತ್ತೆ ನೀವೆಲ್ಲ ಬಂದು ಕುತ್ಕೊಂಡು ಹಂಗಲ್ಲ ಹಿಂಗೆ ನಿಮ್ದು ಏನು ವಿಷಯಗಳಿದಾವೆ, ನಿಮ್ಮಲ್ಲಿ ಏನಾರ ಪ ಏನಾರ ಪಾಯಿಂಟ್ಗಳು ಏನಾರು ಇದ್ದರೆ ಈ ಥರ ಮಾಡಿದ್ರೆ ಒಳ್ಳೇದಾಗ್ಬೋದಾ, ಆ ಥರ ಮಾಡಿದ್ರೆ ಒಳ್ಳೇದಾಗ್ಬೋದಾ, ಅದ್ರಲ್ಲಿ ನಮ್ ನಮ್ಗೂ ಅನುಕೂಲ ಆಗುತ್ತೆ. ಇವತ್ತು ಪೆಂಡಲ್ ಹಾಕಿ ಕಟ್ಟೋರ್ಗೂ ಅನುಕೂಲ ಆಗ್ಬೋದು, ಇಲ್ಲ ಹೊರಗಡೆಯವ್ರಿಗೂ ಅನುಭವ ಆಗ್ಬೋ ಅನುಕೂಲ ಆಗ್ಬೋದು. ಏನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇರೋದು. ಇವತ್ತು ಟೆಂಪಲ್ ತುಂಬ ಮುಂಚೆ ಮುಂಚಿನ ದಿನಗಳಲ್ಲಿ ಗಾಡಿ ಕಟ್ಕೊಂಡು ಬರ್ತಿದ್ದು, ಇವತ್ತಿನ ದಿನ ಎಲ್ಲ ಟೆಂಪೋ ಇವತ್ತು ಐದು ಕಿಲೋಮೀಟರ್ ಆದ್ರೂ ಟೆಂಪಲ್ನೇ ತುಂಬ್ಕೊಂಡು ಬರೋದು. ಏನೋ ಗಾಸಿಯಾಗಿ ಏನೋ ಟೆಂಪೋ ಇಂದ ಹೇಗ್ರುತು ಕಿಳಿಕಿ ಏನೋ ಏನೋ ಹತಾಚುರಿ ಆಗದ್ ಬೇಡ ಬಸಪ್ಪಂಗೆ. ಆಗ್ಬಿಟ್ರೆ ಅವನು ರೈತ ನೊಂದು ಹೋಗ್ತಾನಲ್ಲ, ಅದೊಂದೇ ಕಾರಣಕ್ಕೋಸ್ಕರ ಈ ಜಾತ್ರೆ ಉದ್ದೇಶದ ಇದಕ್ಕೋಸ್ಕರ ನಾವು ಈ ತೀರ್ಮಾನ ತಗೊಂಡಿರೋದು. ಸೊ ಇದನ್ನ ರವಿಯಣ್ಣ ನೆಕ್ಸ್ಟ್ ಏನು ಹೇಳ್ತಾರೆ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ.
ಅದಕ್ಕೆಲ್ಲ ಸಪೋರ್ಟ್ ಮಾಡಲಿ, ಎಲ್ಲ ಸಪೋರ್ಟ್ ಮಾಡಿ ಎಲ್ಲ ರೈತರು.
ಫಂಡು ಅಂತಿದ್ರೆ ಒಬ್ಬ ಬಡ ರೈತನಿಗೆ ಅದರಲ್ಲಿ ಕೈಲಾದಷ್ಟು ಕೊಡ್ಬೋದು.
ಮಾತಾಡೋದು ಇಲ್ಲ, ಅದು ಅದನ್ನ
ಅಣ್ಣ ಫಂಡ್ ಅನ್ನೋದಕ್ಕಿಂತ ಒಂದ್ ನಿಮಿಷ ಅಣ್ಣ, ನೋಡೋಣ, ನೀವು ಮಾತಾಡೋಣ, ನೀವು ಮಾತಾಡೋಣ, ದಯವಿಟ್ಟು ಮಾತಾಡ್ರಿ.
ಈಗ ನೀನೇ ಕಂಟಿನ್ಯೂ ಮಾಡ್ಬಿಡ,
ಇಲ್ಲ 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 ಇಲ್ಲ,
ಅಣ್ಣ, ಇದು ಫಂಡ್ ವಿಚಾರ ಬೇಡ. ಕಾರಣ ಏನು ಗೊತ್ತಾ, ನಾವು ಅಲ್ಲಿ ಚರ್ಚೆ ಮಾಡ್ಬೇಕು ಅಂತ ಅನ್ನೋದು ನಾವು ಡೇಟ್ ಹೇಳ್ತಾ ಇರೋದು.
ಅದು ಅಲ್ಲಿ ತೀರ್ಮಾನ ಮಾಡ್ಕೊಳ್ಳೋಣ ಅಣ್ಣ.
ಬರೀ ಚರ್ಚೆಗೆ ಅವತ್ತು ಅಲ್ಲಿ ಏನ್ ಡಿಸೈಡ್ ಆಯ್ತದೆ ಅದು ಅಲ್ಲಿ ಅಲ್ಲಿ ಡಿಸೈಡ್.
ಚರ್ಚೆಗೆ ಅವಕಾಶ
ಹಾ
ಇಲ್ಲಿ ಎಲ್ಲ ಸೇರಿಸ್ತಾ ಇರೋದಷ್ಟೇ, ಎಲ್ಲ ಒಂದ್ ಕಡೆ ಸೇರ್ತಾ ಇರೋದು.
ಸರಿ ಸರಿ, ಅಲ್ಲಿ ತೀರ್ಮಾನ ಮಾಡ್ಕೊಳ್ಳುವ.
ಅದು ಅದ್ರದ್ದು ಮುಂದ್ಲುದು ಅಲ್ಲಿ ಚರ್ಚೆ ಆಗ್ಲಿ.
ಹಾ ಹಾ
ಹಾ, ಅವತ್ತಿನ ದಿನಕ್ಕೆ ಎಲ್ಲ ಬನ್ನಿ ಅಂತ ಕರೆ ಕೊಡ್ತಾ ಇರೋದು.
ಇಲ್ವಾ ಉಪಯೋಗ ಉಪಯೋಗ ಆಗತ್ತಾ ಇಲ್ವಾ ಏನು ಎತ್ತ
ಅದು ಅದು
ಮಾಡುವ.
ಅದು ಅದು ಅಲ್ಲೇ ಅಲ್ಲೇ ಡಿಸೈಡ್, ಅಲ್ಲೇ ಡಿಸೈಡ್.
ಅದೆಲ್ಲ ಅಲ್ಲಿ ಚರ್ಚೆ ಗಾತ್ರವಾಗಿ ಚರ್ಚೆ ಮಾಡಿ ಜನ ಏನ್ ಹೇಳ್ತಾರೆ. ಇವತ್ತು ಎಲ್ಲಾರು ಇವಾಗ ರವೀಣವ್ರು ಬಂದು ಹಾಸನದಲ್ಲಿ ಕುತ್ಕೊಳಕ್ಕಾಗಲ್ಲ, ಹಾಸನದಲ್ಲಿ ಆಯ್ತು ಅಂದ್ರೆ ಒಂದೊಂದ್ ಜಿಲ್ಲೆಗೆ ಅಧ್ಯಕ್ಷ ಮಾಡ್ಬೇಕಾ, ಅದನ್ನ ಕೇಳೋಣ. ರೈತರಿಗೆ ನಾವ್ ನಾವುಗಳೇ ತೀರ್ಮಾನ ಮಾಡೋದಲ್ಲ, ಅಲ್ಲಿ ಕೆಳಗಡೆ ನಿಂತ್ಕೊಂಡು ಹೇಳ್ತಾರೆ ನೀವ್ ನೀವು ಮಾಡ್ಕೊಳ್ಳೋದಕ್ಕೆ ನಮ್ನೆಲ್ಲ ಯಾಕಾರ್ರಿ ಅಂತ. ನಿಮ್ದು ಏನ್ ಒಪ್ಪಿಗೆ ಒಪಿನಿಯನ್ ಏನ್ ಹೇಳ್ರಿ, ಮಾಡೋಣ ಹಿಂಗ್ ಮಾಡೋಣ, ಇಲ್ಲ ಟ್ರಸ್ಟ್ ಮಾಡೋಣ, ಟ್ರಸ್ಟ್ ಮಾಡಿ ಆಯ್ತು ಅದಕ್ಕೇನೋ ಒಂದ್ ಮಾಡೋಣ, ಅದು ಅದೇನೋ ಒಂದ್ ಲೆಕ್ಕಾಚಾರಕ್ಕೆ ಅದ್ರ ಬಗ್ಗೆ ತಿಳಿದಿರೋರ್ನ.
ಅಲ್ಲಿ ಮಾಡೋದು ಅಂತ ಪ್ರತಿಯೊಬ್ರು ಎಲ್ಲ ಎಲ್ಲ ಸೇರ್ಕೊಂಡ್ರೆ, ಈಗ ಸಣ್ಣ ಒಬ್ಬ ರೈತ ಸೇರ್ಕೊಂಡ್ರು ಕೂಡ ಅವನ ಅಭಿಪ್ರಾಯ ತಿಳಿಸ್ತಾನೆ.
ಇದು. ಹಾ ಹಾ ನೀವು ನಿಮ್ಗಳಿಗೆ ಐಡಿಯಾ ಇರುತ್ತೆ, ನಾನು ಇದೇ ಕೇಳ್ತಾ ಇರೋದು.
ಅವ್ರ ಅಭಿಪ್ರಾಯ ಎಲ್ಲ ಸರಿ ಅಂತ ಅನ್ಸಿದ್ರೆ ಮುಂದುವರಿಯೋಣ, ಇಲ್ಲ ಅಂತಂದ್ರೆ ಬೇಡ.
ಈ ಐಡಿಯಾಗಳನ್ನ ನೀವು ಮಾತಾಡ್ರಿ ಅಂತ.
ಒಟ್ಟಲ್ಲಿ ರೈತರು ಒಗ್ಗ ಒಗ್ಗೂಡಿ ಮಾಡ್ಬೇಕು. ಆಮೇಲೆ ನಾವು ನಾವೇ ಯಾರಿಗೂ ತಿಳಿಸ್ದೆ ಯಾವ್ದೋ ಒಂದು ಸಂಘ ರಿಜಿಸ್ಟರ್ ಮಾಡ್ಬಿಟ್ಟು ಅಂತಂದ್ರೆ ಏ ಇವ್ರು ಯಾರೋ ಮಾಡ್ಕೊಂಡವ್ರೆ, ಇವ್ರು ಯಾರೋ ಏನೋ ಮಾಡ್ಕೊಂಡವ್ರೆ ಅಂತ ಅನ್ನೋ ಒಂದು ವಿಷಯ ಬರೋದ್ ಬೇಡ. ಸೊ ಹಂಗಾಗಿ ಎಲ್ಲ ನಮ್ ಗಮನಕ್ಕೆ ಬಂದಿತ್ತು, ನಾವೆಲ್ಲ ಸೇರೆ ಮಾಡಿದೀವಿ ಅಂತ ಅನ್ನೋದಕ್ಕೆ ಅದು ಇರ್ಬೇಕು. ಮುಂದೆ ಹಾ ಮುಂದಿನ ದಿನಗಳಲ್ಲಿ ಏನೇ ಆಯ್ತು ಅಂತಂದ್ರು ಅವರ ಗಮನದಲ್ಲಿ ಇರ್ಬೇಕು ಅಂತ ಅನ್ನೋ ಉದ್ದೇಶ.
ಟೈಮ್ ಇದೆ, ರೈತರು ಯೋಚನೆ ಮಾಡಿ ಮಾಡಿದ್ರೆ ಒಳ್ಳೇದಾಯ್ತದ ನಮ್ಗೆ, ಇಲ್ಲ ಇದು ಉಪಯೋಗ ಆಗಲ್ವಾ, ಅವ್ರಿಗೆ ಉಪಯೋಗ ಆಗಲ್ವಾ, ಅದನ್ನ ನೋಡಿ ಅವತ್ತು ಚರ್ಚೆ ಮಾಡಿ
ಹ್ಮ್ ಹಾ ಹ್ಮ್
ತೀರ್ಮಾನ ಮಾಡುವ ಬಿಡಿ.
ಒಂದು ಜಡ್ಜ್ಮೆಂಟ್ ಕೊಡ್ಲಿ. ರೈತರೇ ಅವರೇ ಲಾಯ ಅವರೇ
ಇದು ಬೇಬಿ ಬೆಟ್ಟದ
ಬೇಬಿ ಹಾ ಬೇಬಿ ಬೆಟ್ಟದಲ್ಲಿ.
ಲಾಯರು, ಅವರೇ ಜಡ್ಜ್ಮೆಂಟ್, ಅವರೇ.
ನಮ್ಮ ದನ ಕಟ್ಟೆ ಯಾರು ರೈತರವರು ಎಲ್ಲ ಬಂದು ಮಾತಾಡ್ಬೋದು ಅಂತ ಹೇಳಿ.
ಹೌದು,
ಹ್ಮ್ ಇನ್ನೇ ಇನ್ನೇ ಇನ್ಯಾರಾದ್ರೂ ಮಾತಾಡ್ತೀನಿ ಅಂದ್ರೆ
ಹೇಳ ಹೇಳಾಯ್ತಲ್ಲ.
ಏ ಮಾತಾಡ್ತಾ ಇರ್ತಾರೆ ಅಣ್ಣ.
ಮಾತಾಡ್ಬೋದು.
ರೈತ ಬಾಂಧವರಿಗೆ ನಮಸ್ಕಾರ. ನೋಡಿ, ನಮ್ಮ ಹುಡುಗರು, ಇವತ್ತಿನ ಹುಡುಗರು ಈ ಮುಂದಿನ ಬಡ ಬಗ್ಗರಿಗೆ ತೊಂದರೆ ಆಗಬಾರ್ದು, ಏನಾರ ಒಂದು ಹತಾಚುರಿ ಆದರೆ ಉಪಯೋಗ ಆಗುತ್ತೆ ಅಂತೇಳಿ ಮಾತಾಡಿದ್ರು. ತುಂಬ ಸಂತೋಷ ಆಯಿತು. ಅದರಂತೆ ನಾವು ನಮ್ಮ ನಮ್ಮ ಮಾತಾಡ್ಕೊಂಡಾಗ ನಾವು ಇವ್ರೂರೇ ಮಾತಾಡ್ಕೊಂಡ್ರು ಅಂತ ಹೇಳ್ತಾರೆ. ಅಲ್ಲಿ ಸ ದೊಡ್ಡ ಸಭೆ ಸೇರಬೇಕು. ಆದಷ್ಟು ನಾವು ಎಲ್ಲ ಕಡೆನೂ ಪ್ರಚಾರ ಮಾಡ್ತೀವಿ. ನೀವು ಎಲ್ಲ ಕಡೆನೂ ರೈತ ಬಾಂಧವ್ರಿಗೆ, ದನ ಓರಿ ಕಟ್ಟೋರಿಗೆ, ಸಣ್ಣವ್ರು ಕಟ್ಬೋದು, ದೊಡ್ಡವರು ಕಟ್ಬೋದು. ಅದರಿಂದ ಬೇಬಿ ಬೆಟ್ಟದಲ್ಲಿ ಒಂದನೇ ತಾರೀಕು, ಮಾರ್ಚ್ ಒಂದನೇ ತಾರೀಕು ಶನಿವಾರ ತಪ್ಪದೆ ಎಲ್ಲರೂ ನೀವು ನೀವು ಇಷ್ಟೇ ಎಲ್ಲ ನಿಮ್ಮ ಸ್ನೇಹಿತರಿಗೆ ಅಲ್ಲಿ, ಪಕ್ಕದ ಊರವ್ರಿಗೆ ಅಲ್ಲಿ ಎಲ್ಲರಿಗೂ ವಿಚಾರ ತಿಳಿಸಿ ಆದಷ್ಟು ಇವರು ಪ್ರಚಾರ ಸಮಿತಿ ಮಾಡ್ತಾರೆ. ಯಾಕೆಂದರೆ ಇವರು ಒಂದು ಟೆಸ್ಟ್ ಮಾಡೋದು ಒಂದು ಒಳ್ಳೆಯದು. ಯಾಕೆಂದರೆ ಇಲ್ಲಿ ಪುಂಡ್ರಿಗಳ ಆಟಗಳು ಭಾರಿ ಜಾಸ್ತಿ ಆಯ್ತವೆ. ಅಲ್ಲಿ ರೈತರು ತೀರ್ಮಾನ ತಗೊಳ್ಳಿ, ಆ ರೈತರುಗಳು ಏನು ಹೇಳ್ತಾರೆ ಆ ಸಭೆ ಒಳಗೆ. ಬೇಬಿ ಬೆಟ್ಟ ನಮಗೆ ಈಗ ದೊಡ್ಡದು ಅಂತ ನಾವೆಲ್ಲ ಭಾವಿಸಿದ್ದೀವಿ. ಅದರಲ್ಲಿ ಈ ಮಲ್ಲಿಕಾರ್ಜುನ ಸ್ವಾಮಿನೇ ದೊಡ್ಡದು. ಆದ್ರೆ ಅಲ್ಲಿ ಎಲ್ಲ ದನ ಜನಗಳು ನಮ್ಮ ರೈತ ರೈತರು ಸೇರ್ಲಿ, ಅಲ್ಲಿ ಸೇರಿ ಏನು ತೀರ್ಮಾನ ತಗೋತಾರೆ ಅದ್ರ ಮೇಲೆ ನಾವು ಏನು ಮಾಡಬೇಕು, ಟ್ರಸ್ಟೇ ಮಾಡೋದು, ಸಂಘನ ಮಾಡೋದು, ಇದನ್ನ ಹೋಗ್ಲಾಡಿಸ್ಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀನಿ. ಮುಂದೆ ನಮ್ಮ ಮಾದೇವಣ್ಣವ್ರು ಮಾತಾಡ್ತಾರೆ.
ಇಲ್ಲಿ ತೀರ್ಮಾನ ಏನು ಅಂದರೆ, ಇಲ್ಲಿ ಬಂದಿರುವಂಥ ಜನಗಳು ಅವರವ್ರ ಸ್ನೇಹಿತರಿಗೆ ಅವರವರೇ ಹೇಳ್ಕೊಂಡು ಇನ್ನೂ ಎತ್ ಹೆಚ್ಚಿನ ಮಟ್ಟದಲ್ಲಿ ನೀವು ನಮ್ಮ ರೈತರುಗಳ್ನ ಸಣ್ಣ ಪುಟ್ಟ ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಎಲ್ಲರನ್ನೂ ಕರ್ಕೊಂಡು ಈ ಒಂದು ತೀರ್ಮಾನಕ್ಕೆ ನೀವೆಲ್ಲ ಅಲ್ಲಿ ಬಂದು ಒಂದು ಅವಕಾಶ ಮಾಡಿಕೊಡ್ಬೇಕು. ನಿಮ್ಮ ನಿಮ್ಮ ಕೋರಿಕೆ ಅಲ್ಲಿ ಏನದೆ, ಯಾವ ರೀತಿ ಮಾಡಿದ್ರೆ ಒಳ್ಳೇದು ಅನ್ನೋದನ್ನು ದಯಮಾಡಿ ನೀವು ಎಲ್ಲ ಹೇಳ್ಕೊಂಡು ಕರ್ಕೊಬಂದು ತಿಳಿಸ್ಕೊಡಿ ಅಂತ ನಿಮ್ಮಲ್ಲಿ ಎಲ್ಲರಲ್ಲೂ ಕೇಳ್ಕೊತೀವಿ.
ಬಂದು ಬನ್ನಿ ಮುಂದಕ್ಕೆ.
ನಾವು ಎಲ್ಲದರಲ್ಲಿ ಒಬ್ಬ ಹಳ್ಳಿಕಾರ ರೈತರ ಮಗ ನಾವು.
ಯಾರು ಮಾತಾಡಿದ್ರು ಮಾತಾಡೋಣ.
ಈ ಸಭೆಯಲ್ಲಿ ನಾವು ಮಾತಾಡ್ತಾ ಇರೋದೇನೆಂದ್ರೆ, ಎಲ್ಲ ರೈತರಿಗೂ ಅನುಕೂಲ ಆಗುವಂತೆ ಈ ನಮ್ಮ ಈ ಸಭೆಯನ್ನ ಸೇರಿಸ್ಬೇಕು ಅಂತೇಳಿ, ಮತ್ತೆ ಬೇಬಿ ಬೆಟ್ಟದಲ್ಲಿ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಸಭೆಯನ್ನ ಪೂರ್ವೀಕ ಮಾಡಿಕೊಡ್ಬೇಕು ಅಂತೇಳಿ ನಾವು ಕೈ ಮುಗಿದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಇನ್ಯಾರ.